ಸಮಸ್ತ ಎಲ್ಲ ನನ್ನ ಕನ್ನಡ ಬಂಧುಗಳಿಗೆ ಕನ್ನಡಿಗರ ಸ್ವಾಭಿಮಾನದ ಪಕ್ಷ ಕನ್ನಡ ದೇಶ ಪಕ್ಷದ ವತಿಯಿಂದ ಶರಣು ಶರಣಾರ್ಥಿಗಳು. ನಮ್ಮ ಕನ್ನಡ ದೇಶ ಭಾರತ ಒಕ್ಕೂಟಕ್ಕೆ ಸೇರ್ಪಡೆ ಆದಾಗಿಂದ ಸರ್ಕಾರದಿಂದ ತುಂಬಾ ಅನ್ಯಾಯಕ್ಕೊಳಪಟ್ಟ, ತುಂಬಾ ತುಳಿತಕ್ಕೊಳಪಟ್ಟ ಯಾವುದಾದ್ರು ಎರಡು ಸಮುದಾಯಗಳಿದ್ರೆ ಅದು ವೀರಶೈವ ಲಿಂಗಾಯತ ಸಮುದಾಯ ಮತ್ತು ಒಕ್ಕಲಿಗ ಸಮುದಾಯ. ನಮ್ಮ ಕನ್ನಡ ದೇಶದಲ್ಲಿ, ಕರ್ನಾಟಕದಲ್ಲಿ ಈ ಎರಡು ಸಮುದಾಯದಲ್ಲೂ ಮೊದಲನೇ ಸ್ಥಾನ, ಎರಡನೇ ಸ್ಥಾನದಲ್ಲಿ ಹೆಚ್ಚು ಇದ್ರೂ ಯಾವುದೇ ರೀತಿ ಮೀಸಲಾತಿ ಇಲ್ಲ, ಏನು ಇಲ್ಲ, ಏನಂದ್ರೆ ಏನು ಇಲ್ಲ. ಅದಕ್ಕೆ ಮೊನ್ನೆ ಸನ್ಮಾನ್ಯ ಶ್ರೀ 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 ಬಸವ ಮೃತ್ಯುಂಜಯ ಸ್ವಾಮಿಗಳು ಹೋರಾಟ ಮಾಡ್ತಾರೆ, ಲಿಂಗಾಯತ ಸಮುದಾಯಕ್ಕೆ ಮೀಸಲಾತಿ ಕೊಡ್ಬೇಕಂತ ಹೇಳ್ಬಿಟ್ಟು. ಆ ಹೋರಾಟದಲ್ಲಿ ಮನಸ್ಸೋ ಇಚ್ಛೆ, ಮನ ಬಂದಂತೆ ನಮ್ಮ ರಕ್ಷಕರು ಆ ಹೋರಾಟಗಾರನ್ನು ಥಳಿಸ್ತಾರೆ. ಇದನ್ನ ನಮ್ಮ ಪಕ್ಷದಿಂದ ತೀವ್ರವಾಗಿ ಖಂಡನೆ ಮಾಡ್ತಾ ಇದೀವಿ. ಅವರು ಶಾಂತಿಯುತ ಹೋರಾಟ ಮಾಡ್ತಾ ಇದ್ರು. ಯಾರೋ ಒಬ್ಬ ಕಿಡಿಗೇಡಿ ಅಥವಾ ಯಾರೋ ಕೆಲವು ಜನ ಕಿಡಿಗೇಡಿಗಳು, ಅವರೇನು ನಮ್ಮ ಕನ್ನಡಿಗರಲ್ಲ, ಯಾರೋ ಹೊರಗಿನವ್ರು ಇರ್ತಾರೆ. ಹೊರಗಿನ ಶಕ್ತಿ ಕುತಂತ್ರಗಳು ಮಾಡ್ಬಿಟ್ಟು ಷಡ್ಯಂತ್ರ ಮಾಡಿ ಹೊರಗಿನವರು ತಂದಿಕೊಳ್ಳೋ ಕೆಲಸ ಅಂತ ಮಾಡಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿತ್ತು. ಸರ್ಕಾರ ಎಚ್ಚೆತ್ಕೊಂಡು ಅಂತ ಹೊರಗಿನ ದುಷ್ಟ ಶಕ್ತಿಗಳನ್ನ ಮೊದಲೇ ಮಟ್ಟ ಹಾಕಿದ್ರೆ ಈ ತರ ಹೋರಾಟಗಾರನ್ನ ಥಳಿಸೋದಾಗಿರ್ಬಹುದು, ಹತ್ತಿಕ್ಕೋದ ಯಾವ್ದು ಈ ತರ ಪ್ರಮೇಯ ಬರ್ತಾ ಇರ್ಲಿಲ್ಲ, ಸರ್ಕಾರಕ್ಕೂ ಕೆಟ್ಟ ಹೆಸರು ಬರ್ತಾ ಇರ್ಲಿಲ್ಲ. ಈಗಲೂ ಕಾಲ ಮಿಂಚಿದೇನಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಸಮಸ್ತ ಕನ್ನಡ ಬಂಧುಗಳಲ್ಲಿ ಕ್ಷಮೆ ಕೇಳಿ ಆ ದುಷ್ಟ ಶಕ್ತಿಗಳು ಯಾರು ಕಿಡಿ ಹಚ್ಚಿದ್ರಲ್ಲ, ರಕ್ಷಕರ ಮೇಲೆ ಯಾರು ಕಲ್ಲೆಸೆದ್ರು ಮತ್ತೆ ಗಲಾಟೆಗೆ ಯಾರು ಕಾರಣೀಕರ್ತರಾದ್ರಲ್ಲ, ಮೊದಲು ಅವ್ರು ಒದ್ದು ಒಳಗಡೆ ಹಾಕಿ ಬಂಧನ ಮಾಡಿ, ಒದ್ದು ಒಳಗಡೆ ಹಾಕಿ ಸಮಸ್ತ ಕನ್ನಡ ಬಂಧುಗಳ ಕ್ಷಮೆ ಕೇಳ್ಬೇಕು ಈ ವಿಚಾರ ಸಂಬಂಧಪಟ್ಟಂಗೆ. ಹಾಗೂ ಇಮ್ಮಡಿ ಪುಲಿಕೇಶಿ, ಆವತ್ತು ಇಮ್ಮಡಿ ಪುಲಿಕೇಶಿ ಇರ್ಲಿಲ್ಲ ಅಂದ್ರೆ ಅಷ್ಟು ದೊಡ್ಡ ಸಾಮ್ರಾಜ್ಯ ಕಟ್ಟಿ ಮೊಘಲರ ದಾಳಿ, ಅರಬ್ಬರ ದಾಳಿ, ಹೊರಗಿನವರ ದಾಳಿ ತಡೆಗಟ್ಟಿರ್ಲಿಲ್ಲ ಅಂದ್ರೆ ಇವತ್ತು ನಾವು ಈ ರೀತಿ ಉಸಿರಾಡ್ತಾ ಇರ್ಲಿಲ್ಲ, ಜೀವಿಸ್ತಾ ಇರ್ಲಿಲ್ಲ, ಈ ಮಟ್ಟಕ್ಕೆ ನಾವು ಮಾತಾಡ್ತಾ ಇರ್ಲಿಲ್ಲ. ಅಂತ ಮಹಾರಾಜ, ಮಹಾ ಚಕ್ರವರ್ತಿ ದಕ್ಷಿಣ ಪಥೇಶ್ವರ ಅಂತಹ ಚಕ್ರವರ್ತಿಯ ವಿಗ್ರಹನ ಮಾಡಕ್ಕಾಗ್ತಾ ಇಲ್ಲ ಸರ್ಕಾರದ ಕೈಯಲ್ಲಿ ಅಂದ್ರೆ, 3,40,000 ಕೋಟಿ ಆಯವ್ಯಯ ಮನ್ನಣೆ ಮಾಡಿನೂ ಒಂದು ವಿಗ್ರಹ 1000 ಕೋಟಿ ವೆಚ್ಚದಲ್ಲಿ ಒಂದು ವಿಗ್ರಹ ಸ್ಥಾಪನೆ ಮಾಡಕ್ಕಾಗ್ತಿಲ್ಲ ಅಂದ್ರೆ ಸರ್ಕಾರಕ್ಕೆ ಇದು ನಾಚಿಕೆಗೇಡಿನ ಸಂಗತಿ. ಸರ್ಕಾರಕ್ಕಲ್ಲ, ಇದು ಸಮಸ್ತ ಕನ್ನಡ ಬಂಧುಗಳಿಗೆ ಅವಮಾನ ಅವಮಾನ ಆಗ್ಬಿಡುತ್ತೆ ಇದೆಲ್ಲ ಈ ವಿಚಾರ ಕೇಳ್ತಾ ಇದ್ರೆ. ಈ ಕೂಡಲೇ ಬೆಳಗಾವಿಯಲ್ಲಿ ವಿಧಾನಮಂಡಲ ಅಧಿವೇಶನ ನಡೀತಾ ಇದೆಯಲ್ಲ, ಈ ಅಧಿವೇಶನದಲ್ಲಿ ಘೋಷಣೆ ಮಾಡಬೇಕು, ಇಮ್ಮಡಿ ಪುಲಕೇಶಿ ವಿಗ್ರಹಕ್ಕೆ 1000 ಕೋಟಿ ಅನುದಾನ ಕೊಟ್ಟು ಇಡೀ ವಿಶ್ವ ಕನ್ನಡ ದೇಶ ಹೇಳಿದ ಭಾರತ ಒಕ್ಕೂಟನ ತಿರುಗಿ ನೋಡುವಂತಹ ವಿಗ್ರಹ ಸ್ಥಾಪನೆ ಮಾಡಬೇಕು. ಸ್ಥಾಪನೆ ಮಾಡಿ ಇತಿಹಾಸನ, ಕನ್ನಡ ದೇಶದ ಇತಿಹಾಸನ, ಕನ್ನಡಿಗರ ಇತಿಹಾಸನ, ಕನ್ನಡದ ಮಹಾರಾಜರನ್ನ, ಕನ್ನಡ ಮಹಾರಾಜರ, ಕನ್ನಡ ಧರ್ಮದ ಮಹಾರಾಜರ, ಕನ್ನಡ ಸಾಮ್ರಾಜ್ಯದ ಮಹಾರಾಜರ ಇತಿಹಾಸವನ್ನ ಜಗತ್ತಿಗೆ ಸಾರಬೇಕು. ಹಾಗೂ ಈ ಮೀಸಲಾತಿ ಹೋರಾಟಗಳು ನಿಲ್ಲಿಸಬೇಕಂದ್ರೆ ಒಂದು ಪರಿಷ್ಕಾರ ಇದೆ. ವೀರಶೈವ ಲಿಂಗಾಯತ ಸಮುದಾಯಕ್ಕೆ 25ರಷ್ಟು ಮೀಸಲಾತಿ, ಒಕ್ಕಲಿಗ ಸಮುದಾಯಕ್ಕೆ 15ರಷ್ಟು ಮೀಸಲಾತಿ ಕೊಟ್ಬಿಟ್ರೆ ಈ ಹೋರಾಟಗಳು ಯಾವುದು ಇರಲ್ಲ. ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಇದೇ ವಿಧಾನಮಂಡಲ ಅಧಿವೇಶನದಲ್ಲಿ ಒಕ್ಕಲಿಗ ಸಮುದಾಯಕ್ಕೆ 15ರಷ್ಟು, ವೀರಶೈವ ಲಿಂಗಾಯತ ಸಮುದಾಯಕ್ಕೆ 25ರಷ್ಟು ಮೀಸಲಾತಿ ಹಾಗೂ ಇಮ್ಮಡಿ ಪುಲಕೇಶಿಯ ವಿಗ್ರಹಕ್ಕೆ 1000 ಕೋಟಿ ಅನುದಾನ ಒದಗಿಸ್ಬೇಕಂತ ಬಿಟ್ಟು ಸಮಸ್ತ ಕನ್ನಡ ಬಂಧುಗಳ ಪರವಾಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಜೈ ಕನ್ನಡಾಂಬೆ, ಜೈ ಕನ್ನಡ ಧರ್ಮ, ಜೈ ಕನ್ನಡ ದೇಶ. ಶರಣು ಶರಣಾರ್ಥಿಗಳು.